ಅರೆ ಅರೆ ತಮ್ಮ, ಓಂ ಶಾಂತಿ. ಅವಿನಾಶಿ ಸರ್ಜನ್ನಿಂದ ಸ್ವಲ್ಪವೂ ಮುಚ್ಚಿಡಬಾರದು. ಅವಜ್ಞೆಯಾದರೆ ಕ್ಷಮೆಯಾಚಿಸಬೇಕಾಗಿದೆ, ಇಲ್ಲವೆಂದರೆ ಹೊರೆಯು ವೃದ್ಧಿಯಾಗುತ್ತಾ ಹೋಗುತ್ತದೆ, ನಿಂದಕರಾಗಿ ಬಿಡುತ್ತೀರಿ. ಕಣ್ಣಿಗೆ ಕಾಣುವವರೆಲ್ಲ ಕೈ ಬಿಟ್ಟಾಗಲೇ ಕಣ್ಣಿಗೆ ಕಾಣದಿರುವನೊಬ್ಬ ಕೈ ಹಿಡಿದಿರುತ್ತಾನೆ ಎಂದು ಅರಿವಾಗುವುದು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಸತ್ಯ ಸಂಪಾದನೆಗೆ ಆಧಾರ ವಿದ್ಯೆಯಾಗಿದೆ. ಒಂದು ವೇಳೆ ವಿದ್ಯೆ ಸರಿಯಾಗಿ ಓದಿಲ್ಲ ಅಂದ್ರೆ ಸತ್ಯ ಸಂಪಾದನೆ ಆಗೋದಿಲ್ಲ. ಉನ್ನತಿಯಲ್ಲಿ ವಿಘ್ನಗಳು ಬಾರಲು ಕಾರಣ ಕೆಟ್ಟ ಸಂಘವಾಗಿದೆ. ಒಳ್ಳೆಯ ಸಂಘ ಮೇಲೆತ್ತುತ್ತದೆ, ಕೆಟ್ಟ ಸಂಘ ಮುಳುಗಿಸುತ್ತೆ. ಕೆಟ್ಟ ಸಂಘವಿರುತ್ತದೆ, ಓದಲಿಲ್ಲ ಎಂದರೆ ಅನುತ್ತೀರ್ಣರಾಗುತ್ತಾರೆ. ಸಂಘವೇ ಒಬ್ಬರನ್ನ ಒಬ್ಬರನ್ನ ರಸಾತಳದಲ್ಲಿ ತಲುಪಿಸುತ್ತೆ. ಆ ಕಾರಣ ಸಂಘ ದೋಷದಿಂದ ನೀವು ಮಕ್ಕಳು ಬಹಳ ರಕ್ಷಿಸಿಕೊಳ್ಳಬೇಕು. ಅಣ್ಣ, ಇಂದಿನ ಗೀತೆಯಾಗಿದೆ, ನೀವು ಪ್ರೀತಿಯ ಸಾಗರರಾಗಿದ್ದೀರಿ. ಓಂ ಶಾಂತಿ. ಬೇಹದ್ದಿನ ತಂದೆಯ ಮಹಿಮೆಯನ್ನ ಮಕ್ಕಳು ಮಾಡುತ್ತಾರೆ. ಇದು ಭಕ್ತಿ ಮಾರ್ಗದ ಮಹಿಮೆಯಾಗಿದೆ. ನೀವು ಸುಪುತ್ರ ಮಕ್ಕಳು ಈಗ ಸಮ್ಮುಖದಲ್ಲಿ ತಂದೆಯ ಮಹಿಮೆ ಮಾಡುತ್ತೀರಿ, ತಿಳಿದುಕೊಂಡಿದ್ದೀರಿ. ಬೇಹದ್ದಿನ ತಂದೆಯು ಬಂದು ನಮಗೆ ಜ್ಞಾನವನ್ನ ಕೊಟ್ಟು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಏಕೆಂದರೆ ಅವರೇ ಜ್ಞಾನದ ಸಾಗರನಾಗಿದ್ದಾರೆ. ಪರಮಾತ್ಮನಲ್ಲಿಯೇ ಜ್ಞಾನವಿದೆ. ಇದಕ್ಕೆ ಈಶ್ವರೀಯ ವಿದ್ಯೆ ಎಂದು ಹೇಳಲಾಗುತ್ತೆ.
ನಾವು ಮಕ್ಕಳು ತಿಳಿದುಕೊಂಡಿದ್ದೇವೆ, ನಾವು ಮತ್ತು ನಮ್ಮ ಜ್ಞಾನಸಾಗರನ ಮೂಲಕ ಜ್ಞಾನವನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಇವರಿಗೆ ಗೀತೆಯ ಭಗವಂತನೆಂದು ಹೇಳಲಾಗುತ್ತದೆ. ಭಗವಂತ ಒಬ್ಬರೇ ಆಗಿದ್ದಾರೆ. ಯಾವುದೇ ದೇವತೆಗಳು ಅಥವಾ ಮನುಷ್ಯರು ಭಗವಂತನಾಗಲು ಸಾಧ್ಯವಿಲ್ಲ. ಈಗ ವಿದ್ಯಾದೇವತೆಯಲ್ಲಿ ಯಾವ ಜ್ಞಾನವಿತ್ತೋ, ರಾಜಯೋಗದ ಜ್ಞಾನವಿತ್ತು. ಈ ಸಹಜ ರಾಜಯೋಗದ ವಿದ್ಯೆಯಿಂದ ವಿದ್ಯಾದೇವತೆ ಸರಸ್ವತಿ ನಂತರ ಲಕ್ಷ್ಮೀ ದೇವತೆಯಾಗುತ್ತಾರೆ. ವಿದ್ಯಾದೇವತೆಯ ಮಹಿಮೆಯ ನಂತರ ಮಕ್ಕಳದ್ದು ಇದೆ. ಎಲ್ಲರೂ ಪ್ರಜಾಪಿತನ ಸಂತಾನರಾದರು. ಮೊಮ್ಮಾರವರ ಸಂತಾನ ಎಂದು ಹೇಳುವುದಿಲ್ಲ. ಪ್ರಜಾಪಿತ ಬ್ರಹ್ಮನ ಮುಖಕಮಲದ ಸಂತಾನರಾಗಿದ್ದಾರೆ. ನೀವೆಲ್ಲರೂ ಈಶ್ವರಿಯ ಸಂತಾನರೆಂದು ನಿಶ್ಚಯ ಮಾಡಿಕೊಳ್ಳುತ್ತೀರಿ. ನಾನು ಮಕ್ಕಳ ಸನ್ಮುಖದಲ್ಲಿಯೇ ಬರುತ್ತೇನೆಂದು ಈಶ್ವರ ಮಕ್ಕಳಿಗೆ ತಿಳಿಸುತ್ತಾರೆ. ಯಾರಿಗೆ ಯಾರೂ ಇಲ್ಲ, ಅವರು ಇದ್ದಾರೆ ಇವರು ಇದ್ದಾರೆ ಅನ್ನೋದು ಬರೀ ಮಾತಿಗಷ್ಟೇ. ಎಣ್ಣೆ ಇದ್ದರೇನೆ ದೀಪ, ಹಾಗೆಯೇ ನಾವು ಚೆನ್ನಾಗಿದ್ದರೇನೆ ಎಲ್ಲರೂ ನಮ್ಮವರು. ನಾವು ಚೆನ್ನಾಗಿಲ್ಲ ಅಂದರೆ ನಮ್ಮವರೇ ನಮಗೆ ಶತ್ರುಗಳು.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಇವರು ಇಷ್ಟು ಶ್ರೇಷ್ಠ ಪದವಿಯನ್ನ ಪಡೆಯೋದಿಲ್ಲ, ಯಾರಿಗೂ ತಿಳಿಸಿಕೊಳ್ಳುವುದಿಲ್ಲ ಎಂದರೆ ರಾವಣನಿಗೆ ವಶನಾಗಿದ್ದಾರೆ ಎಂದು ತಂದೆ ತಿಳಿಸುತ್ತಾರೆ. ಬುದ್ಧಿಯು ಶುದ್ಧವಾಗಲು ಯೋಗ ಮಾಡೋದಿಲ್ಲ. ಬುದ್ಧಿಯೋಗವು ಸರಿಯಾಗಿರಬೇಕು. ಈಶ್ವರನ ಮಕ್ಕಳ ನಡವಳಿಕೆಯು ಬಹಳ ಘನತೆಯಿಂದ ಇರಬೇಕು. ಜನ್ಮ ಪಡೆಯುತ್ತಿದ್ದಂತೆಯೇ ರಾಜರಾಗಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆ ತಿಳಿಸ್ತಾರೆ, ಪಂಚವಿಕಾರ ರೂಪಿ ರಾವಣನ ಮೇಲೆ ಶ್ರೀಮತದ ಅನುಸಾರ ಜಯಗಳಿಸಬೇಕು. ಯಾರು ಶ್ರೀಮತದಂತೆ ನಡೆಯೋದಿಲ್ಲವೋ ಅವರು ಅಸುರಿ ಮತದ ಮೇಲಿದ್ದಾರೆಂದು ಹೇಳಿಬಿಡುತ್ತಾರೆ. ಮತ್ತೆ ಅವರಲ್ಲಿ ಕೆಲವರು ಐದು ಪ್ರತಿಶತ ಶ್ರೀಮತದಂತೆ ನಡೆಯುತ್ತಾರೆ, ಇನ್ನು ಕೆಲವರು ಹತ್ತು ಪರ್ಸೆಂಟ್ ನಡೆಯುತ್ತಾರೆ. ಅದು ಸಹ ಲೆಕ್ಕವಿದೆ. ಅಂದಾಗ ಜಗದಂಬಾರವರು ಒಬ್ಬರೇ ಆಗಿದ್ದಾರೆ. ಜಗದಂಬ ಬ್ರಹ್ಮ ಮುಖವಂಶಾವಳಿ ಸರಸ್ವತಿಯಾಗಿದ್ದಾರೆ. ಇದು ಅವರ ಪೂರ್ಣ ಹೆಸರಾಗಿದೆ. ಸರಸ್ವತಿಗೆ ವೀಣೆಯನ್ನ ತೋರಿಸುತ್ತಾರೆ. ಇವರು ವಿದ್ಯಾದೇವಿಯಾಗಿದ್ದಾರೆ. ಅಂದ ಮೇಲೆ ಅವರ ಸಂತಾನರು ಇವರು ಆಗಿದ್ದಾರೆ. ಅವರಿಗೂ ವೀಣೆ ಇರಬೇಕು. ನೋಡಿ, ವೃಕ್ಷದ ಚಿತ್ರದಲ್ಲಿ ಈ ಸರಸ್ವತಿಯು ಕುಳಿತಿದ್ದಾರೆ, ರಾಜಯೋಗವನ್ನ ಕಲಿಯುತ್ತಿದ್ದಾರೆ. ಮತ್ತೆ ಇವರೇ ಹೋಗಿ ಲಕ್ಷ್ಮಿಯಾಗುತ್ತಾರೆ.
ನೀವು ಜಗದಂಬನ ಮಂದಿರದಲ್ಲಿ ಹೋಗಿ ತಿಳಿಸಿಕೊಡಿ. ಈ ವಿದ್ಯೆ ಅರ್ಥಾತ್ ಜ್ಞಾನವನ್ನು ಯಾರು ಕೊಟ್ಟರು? ಕೃಷ್ಣನು ಜಗದಂಬಾರವರಿಗೆ ಜ್ಞಾನವನ್ನು ಕೊಟ್ಟರೆಂದು ಹೇಳುವುದಿಲ್ಲ. ಆದರೆ ಇದನ್ನೂ ಸಹ ಯಾರಿಗೆ ಒಳ್ಳೆಯ ಅಭ್ಯಾಸವಿರುತ್ತದೆಯೋ ಅವರೇ ತಿಳಿಸಿಕೊಡಲು ಸಾಧ್ಯ. ಕೆಲ ಕೆಲವರಿಗಂತೂ ಬಹಳ ದೇಹಾಭಿಮಾನವಿರುತ್ತದೆ. ಒಬ್ಬರಲ್ಲ ಒಬ್ಬರು ಮಿತ್ರ ಸಂಬಂಧಿಗಳು ನೆನಪಿಗೆ ಬರುತ್ತಿರುತ್ತಾರೆ. ಆದ್ದರಿಂದ ಅನ್ಯರನ್ನು ನೆನಪು ಮಾಡುತ್ತೀರೆಂದರೆ ನನ್ನ ನೆನಪನ್ನು ಮರೆತು ಹೋಗುತ್ತೀರಿ. ಅನ್ಯ ಎಲ್ಲ ಸಂಘಗಳನ್ನು ಬಿಟ್ಟು ನಿಮ್ಮೊಬ್ಬರ ಸಂಘವನ್ನು ಸೇರುತ್ತೇವೆಂದು ತಾವು ಆಡುತ್ತೀರಿ. ಅಂದ ಮೇಲೆ ಆ ತಂದೆಯು ಈಗ ಇಲ್ಲಿ ಕುಳಿತಿದ್ದಾರೆ. ಬಾಬಾ, ನಾವು ತಮ್ಮವರಾಗಿದ್ದೇವೆ, ತಮ್ಮ ಮತದಂತೆ ನಡೆಯುತ್ತೇವೆ, ಕೆಟ್ಟ ಹೆಸರು ಬರುವಂಥ ಯಾವುದೇ ಕರ್ಮವನ್ನು ಮಾಡುವುದಿಲ್ಲ. ಅನೇಕ ಮಕ್ಕಳು ಇಂತಿಂಥ ಕೆಲಸಗಳನ್ನು ಮಾಡುತ್ತಾರೆ, ಅದರಿಂದ ಹೆಸರಿಗೆ ಕಳಂಕ ಬರುತ್ತದೆ. ಎಲ್ಲಿಯವರೆಗೆ ಈ ಜ್ಞಾನವನ್ನು ಅರಿತುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಗ್ಲಾನಿ ಮಾಡುತ್ತಲೇ ಇರುತ್ತಾರೆ. ಹೆಸರು ಸಹ ಪ್ರಸಿದ್ಧವಾಗಿದೆ. ಅಹೋ ಪ್ರಭು, ನಿಮ್ಮ ಲೀಲೆಯು ಅಪರಂಪಾರವೆಂದು ಗಾಯನವಿದೆಯಲ್ಲವೇ? ಆದರೆ ಇದನ್ನು ಮಕ್ಕಳೇ ತಿಳಿದುಕೊಳ್ಳುತ್ತಾರೆ, ಮತ್ಯಾರೂ ತಿಳಿದುಕೊಳ್ಳುವುದಿಲ್ಲ. ಮಕ್ಕಳೇ, ನಾನಂತೂ ನಿಷ್ಕಾಮ ಸೇವೆಯನ್ನು ಮಾಡುತ್ತೇನೆ, ಅಪಕಾರಿಗಳ ಮೇಲೂ ಉಪಕಾರ ಮಾಡುತ್ತೇನೆ.
ಕಷ್ಟ ಬಂದಾಗ ಯಾರ ಹತ್ತಿರವಾದರೂ ಸಹಾಯ ಕೇಳುವ ಮುನ್ನ ಸಾವಿರ ಬಾರಿ ಯೋಚನೆ ಮಾಡಿ. ಏಕೆಂದರೆ ಕಷ್ಟದ ಭಾರ ಸ್ವಲ್ಪ ಸಮಯ ಇರುತ್ತದೆ, ಆದರೆ ಸಹಾಯದ ಭಾರ ಜೀವನ ಪರ್ಯಂತ ಇರುತ್ತದೆ.
ಅಣ್ಣ, ತಂದೆಯಿಂದ ಸಲಹೆಯನ್ನ ತೆಗೆದುಕೊಳ್ಳೋದಿಲ್ಲ. ಅವಿನಾಶಿ ಸರ್ಜನ್ನೊಂದಿಗೆ ಏನನ್ನೂ ಸಹ ಮುಚ್ಚಿಡಬಾರ್ದಂತಣ್ಣ. ಅಣ್ಣ, ಒಂದು ವೇಳೆ ತಿಳಿಸುವುದಿಲ್ಲ ಎಂದರೆ ಇನ್ನೂ ಕೊಳಕಾಗಿ ಬಿಡುತ್ತಾರೆ. ತಂದೆಯು ಎಲ್ಲವನ್ನ ಬಲ್ಲವರಾಗಿದ್ದಾರೆ, ಎಲ್ಲವನ್ನೂ ತಿಳಿದಿದ್ದಾರೆಂದಲ್ಲ. ನೀವು ಅವಜ್ಞೆ ಮಾಡುತ್ತೀರಿ ಎಂದ ಮೇಲೆ ಬಂದು ನೀವು ಅದನ್ನ ತಿಳಿಸಿ, ಶಿವಬಾಬಾ ನನ್ನಿಂದ ಈ ತಪ್ಪಾಯಿತು, ಕ್ಷಮೆಯಾಚಿಸುತ್ತೇನೆ. ಕ್ಷಮೆ ಕೇಳಿಲ್ಲ ಎಂದರೆ ತಪ್ಪುಗಳು ಆಗುತ್ತಾನೇ ಇರುತ್ತೆ. ಅಂದರೆ ತನ್ನ ತಲೆಯ ಮೇಲೆ ಪಾಪವನ್ನು ಏರಿಸಿಕೊಳ್ಳುತ್ತಾ ಇರುತ್ತೀರಿ. ತಂದೆಯಂತೂ ತಿಳಿಸುತ್ತಾರೆ, ಕಲ್ಪ ಕಲ್ಪಾಂತರಕ್ಕಾಗಿ ತಮ್ಮ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಬೇಡಿ. ಒಂದು ವೇಳೆ ಈ ಶ್ರೇಷ್ಠ ಪದವಿಯನ್ನು ಮಾಡಿಕೊಳ್ಳದಿದ್ದರೆ ಕಲ್ಪ ಕಲ್ಪಾಂತರವೂ ಹೀಗೆ ಆಗಬಿಡುತ್ತೆ. ಇದು ಜ್ಞಾನವಾಗಿದೆ. ತಂದೆಗೆ ಗೊತ್ತಿದೆ, ಕಲ್ಪದ ಮೊದಲಿನ ಹಾಗೆ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಬಾಪ್ ದಾದಾರವರು ಹೆಚ್ಚಿನದಾಗಿ ತಿಳಿಸಿಕೊಡುತ್ತಾರೆ. ಈ ಬ್ರಹ್ಮಾರವರು ಅನನ್ಯ ಮಗುವಾಗಿದ್ದಾರೆ. ಮಾತೆಯರ ಮಹಿಮೆಯನ್ನು ಹೆಚ್ಚಿಸಬೇಕಾಗಿದೆ. ಮಾತೆಯನ್ನು ಮುಂದಿಡಲಾಗುತ್ತೆ, ಅವರನ್ನ ಮುಂದೆ ಕರೆತನ್ನಿ ಎಂದು ಗೋಪರಿಗೆ ತಿಳಿಸುತ್ತಾರೆ. ಗೋಪರು ಸಹ ಬಹಳ ಸೇವೆ ಮಾಡಬಹುದು. ಚಿತ್ರಗಳು ತೆಗೆದುಕೊಂಡು ತಿಳಿಸಿರಿ, ಇವರು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಇವರ ನಂತರ ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರ, ಇವರಲ್ಲಿಯೂ ಶ್ರೇಷ್ಠರು ಯಾರು?
ಸಂಘದೋಷದಿಂದ ಸದಾ ದೂರವಿರಬೇಕಾಗಿದೆ. ಸತ್ಯವಾದ ವಿದ್ಯೆಯನ್ನು ಓದಿ ಸತ್ಯ ಸಂಪಾದನೆಯ ಸ್ಟಾಕನ್ನು ಜಮಾ ಮಾಡಿಕೊಳ್ಳಬೇಕಾಗಿದೆ. ಹೆಜ್ಜೆ ಹೆಜ್ಜೆಯಲ್ಲಿ ತಂದೆಯ ಶ್ರೀಮತದಂತೆ ನಡೆಯುತ್ತೇವೆಂದು ತಮ್ಮೊಂದಿಗೆ ಪ್ರತಿಜ್ಞೆ ಮಾಡಿಕೊಳ್ಳಬೇಕಾಗಿದೆ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಎಲ್ಲ ದೂರುಗಳ ಕಡತಗಳನ್ನು ಸಮಾಪ್ತಿ ಮಾಡಿ ಉತ್ತಮವಾಗುವಂತಹ ಕರ್ಮಯೋಗಿ ಭವ. ಹೇಗೆ ಆತ್ಮ ಮತ್ತು ಶರೀರ ಕಂಬೈಂಡ್ ಆಗಿರುವುದರಿಂದ ಜೀವನ ಆಗಿದೆ, ಅದೇ ರೀತಿ ಕರ್ಮ ಮತ್ತು ಯೋಗ ಕಂಬೈಂಡ್ ಆಗಿರಬೇಕು. ಎರಡು ಮೂರು ಗಂಟೆ ಯೋಗ ಮಾಡುವಂತಹ ಯೋಗಿಯಲ್ಲ, ಆದರೆ ಯೋಗಿ ಜೀವನ ಮಾಡುವವರು. ಅವರ ಯೋಗ ಸ್ವತಃ ಮತ್ತು ಸಹಜವಾಗಿರುವುದು. ಅವರ ಯೋಗ ತುಂಡಾಗುವುದೇ ಇಲ್ಲ. ಯಾವುದರಿಂದ ಪರಿಶ್ರಮ ಪಡುವ ಅಗತ್ಯ ಇರಬಾರದು. ಅವರಿಗೆ ಯಾವುದೇ ಪ್ರಕಾರದ ದೂರು ಕೊಡುವ ಅವಶ್ಯಕತೆ ಇರೋದಿಲ್ಲ. ನೆನಪಿನಲ್ಲಿರುವುದರಿಂದ ಎಲ್ಲ ಕರ್ಮ ಸಹಜವಾಗಿ ಸಫಲವಾಗಿ ಬಿಡುವುದು. ಉತ್ತಮವಾಗುವಂತಹ ಎಲ್ಲ ಫೈಲ್ ಸಮಾಪ್ತಿಯಾಗಿ ಬಿಡುವುದು. ಏಕೆಂದರೆ ಯೋಗಿ ಜೀವನ ಸರ್ವ ಪ್ರಾಪ್ತಿಗಳ ಜೀವನವಾಗಿದೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಪ್ರತಿ ಸಮಯ ಮಾಡಿಸುವಂತಹ ತಂದೆ ನೆನಪಿನಲ್ಲಿದ್ದಾಗ ನಿರಂತರ ಯೋಗಿಗಳಾಗಿ ಬಿಡುವಿರಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.